ಪಾರ್ಟಿಗಳಲ್ಲಿ ಮುಂದಿನ ಸಿಎಂ ಕಿಚ್ಚು, ವಿಧಾನಸಭೆ ಚುನಾವಣೆಗೂ ಮುನ್ನ ಕುರ್ಚಿ ದಳ್ಳೂರಿ, ಮೈತ್ರಿ ಬಾಂಧವ್ಯಕ್ಕೆ ಡ್ಯಾಮೇಜ್ ಆಗ್ತಾ ಇದೆಯಾ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆ. HDK ಮತ್ತೊಮ್ಮೆ ಸಿಎಂ ಅನ್ನುವ ಜೆಡಿಎಸ್ ಕ್ಲೈಮ್ಗೆ BJP ಯಲ್ಲಿ ತೀವ್ರ ಆಕ್ಷೇಪ. ಮೈತ್ರಿ ಮಾಡಿಕೊಂಡ್ರು ಮುಂದಿನ ಸಿಎಂ HDK ಅಂತ ಈಗಿನಿಂದಲೇ ಕ್ಲೈಮ್ ಮಾಡಲಾಗ್ತಾ ಇದೆ. ದೋಸ್ತಿ ಪಾರ್ಟಿಗಳಲ್ಲಿ ಮುಂದಿನ ಸಿಎಂ ಕಿಚ್ಚು ದೊಡ್ಡ ಮಟ್ಟದಲ್ಲಿ ವ್ಯಾಪಿಸಿಕೊಳ್ತಾ ಇದೆ. ವಿಧಾನಸಭೆ ಚುನಾವಣೆಗೂ ಮುನ್ನ ಕುರ್ಚಿ ದಳ್ಳೂರಿ ಶುರುವಾಗಿದೆ. ಮೈತ್ರಿ ಬಾಂಧವ್ಯಕ್ಕೂ ಡ್ಯಾಮೇಜ್ ಆಗ್ತಾ ಇದೆಯಾ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆ. ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಸಿಎಂ ಅನ್ನುವ ಜೆಡಿಎಸ್ ಕ್ಲೈಮ್ಗೆ BJP ಯಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಮೈತ್ರಿ ಮಾಡಿಕೊಂಡರು ಮುಂದಿನ ಸಿಎಂ HDK ಅಂತ ಈಗಿನಿಂದಲೇ ಕ್ಲೈಮ್ ಮಾಡಿಕೊಳ್ಳಲಾಗ್ತಾ ಇದೆ. ಜೆಡಿಎಸ್ ನಾಯಕರ ಹೇಳಿಕೆಗಳಿಂದ ದೋಸ್ತಿಯಲ್ಲಿ ಭಾರೀ ಗೊಂದಲ ಶುರುವಾಗಿದೆ. ನೋಡಿ, ಮೈತ್ರಿಯಲ್ಲಿ ಈಗ ಕಿರಿಕಿರಿ ಉಂಟಾಗಿರೋ ಹಾಗೆ ಕಾಣಿಸ್ತಾ ಇದೆ. ಮೈಸೂರು ಭಾಗದಲ್ಲಿ ಒಬ್ಬೊಬ್ಬರು ನಾಯಕರು ಒಂದೊಂದು ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ metro bureau chief Somashekar Gandhi. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸೋಮಶೇಖರ್, ಈಗ ಜೆಡಿಎಸ್ ಮತ್ತು BJP ನಾಯಕರ ಮೈತ್ರಿ ಬರೀ ಲೋಕಸಭೆ ಚುನಾವಣೆಗೆ ಮಾತ್ರ ಸೀಮಿತನಾ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ ಅಂತ. ಯಾಕಂದ್ರೆ ಮೊನ್ನೆ ಮೊನ್ನೆಯಷ್ಟೇ ಎಚ್ ಡಿ ದೇವೇಗೌಡರು ಸಹ ಹೇಳಿದ್ರು, ನಮ್ಮ ಮೈತ್ರಿ ಬರೀ ವಿಧಾನಸಭೆ ಮತ್ತು ಲೋಕಸಭೆಗೆ ಮಾತ್ರ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವು ಮೈತ್ರಿಯ ಮೂಲಕ ಚುನಾವಣೆಗಳನ್ನು ಎದುರಿಸೋದಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಈ ಲೋಕಲ್ ಲಡಾಯಿಗೆ ಅಥವಾ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಈ ಮೈತ್ರಿ ಯಾವ ರೀತಿಗೆ ಕಂಟಿನ್ಯೂ ಆಗ್ಬೋದು, ಯಾವ ರೀತಿಯಾದಂಥ ಗೊಂದಲ ಉಂಟಾಗಿದೆ ಅಂತ ಸೋಮಶೇಖರ್?
ಹೌದು ಶಿವಶಂಕರ್, ಯಾಕಂದ್ರೆ ಲೋಕಸಭೆಗೆ ಮಾತ್ರ ನಮ್ಮ ಮೈತ್ರಿ ಸೀಮಿತ ಅಂತ ದೇವೇಗೌಡರು ಈ ಹಿಂದೆ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ವಿರುದ್ಧವಾಗಿ ವಿಜೇಂದ್ರ ಅವರು ಸಹ ಇಲ್ಲ, ನಮ್ಮ ಮೈತ್ರಿ ಏನಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಮ್ಮ ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ನಾವು ಜೆಡಿಎಸ್ ಜೊತೆ ಸಖ್ಯ ಬೆಳೆಸೋಕೆ ಆಸಕ್ತಿ ಇಲ್ಲ ಅನ್ನೋದ್ರ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದ್ರು. ಆ ನಡುವೆ ತಗೊಂಡು ನಾವು ಹಾಸನಕ್ಕೆ ತಗೋಬಹುದು. ಹಾಸನದ ರಾಜಕೀಯಕ್ಕೆ ಬಂದ್ರೆ ಹಾಸನದ ರಾಜಕೀಯದಲ್ಲಿ ಹಿಂದೊಮ್ಮೆ BJP ಯ ಒಂದು ಪ್ರೀತಮ್ ಗೌಡ ಅವರು ಗೆದ್ದಿದ್ರು, ಅವ್ರ ವಿರುದ್ಧ ಜೆಡಿಎಸ್ ಅವರು ಸೋತಿದ್ರು. ಅಲ್ಲೂ ಸಹ ಒಂದು ಬಿಗ್ ಫೈಟ್ ವಾರ ಆರಂಭವಾಗಿದೆ. ಯಾಕಂದ್ರೆ ಹಾಸನದಲ್ಲಿ ಒಂದು ರೇವಣ್ಣನವರ ಹಿಡಿತ ಇದೆ, ಅಲ್ಲೂ ಜೆಡಿಎಸ್ BJP ಜೊತೆ ಮೈತ್ರಿ ಮಾಡ್ಕೊಳ್ಳೋಕೆ ಜೆಡಿಎಸ್ ಇಂದ ರೇವಣ್ಣನವರು ಸಹ ಒಪ್ತಾ ಇಲ್ಲ, ಅಲ್ಲೂ ಸಹ ಜಟಾಪಟಿ ನಡೀತಾ ಇದೆ. ಇನ್ನ ನಾವು ಮತ್ತೊಮ್ಮೆ ಮೈಸೂರು ಭಾಗಕ್ಕೆ ಬಂದ್ರೆ ಮೈಸೂರು ಭಾಗದಲ್ಲಿ BJP ಪ್ರಬಲವಾಗಿದೆ, ಅಲ್ಲಿ ಜೆಡಿಎಸ್ ಅಂತ ಏನು ಪಾತ್ರ ಇಲ್ಲ. ನಾವ್ ಯಾಕೆ ಸ್ಥಳೀಯ ಸಂಸ್ಥೆ ಚುನಾವಣೆ, ಯಾಕಂದ್ರೆ ಇವಾಗ ಸ್ಥಳೀಯ ಸಂಸ್ಥೆ ಚುನಾವಣೆ ಅಂದ್ರೆ ಇವಾಗ ಮಹಾನಗರ ಪಾಲಿಕೆ ಚುನಾವಣೆ ಬರ್ಬೋದು, ಇವಾಗ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕ್ ಪಂಚಾಯತ್ ಬರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ಬೋದು. ಆ ನಿಟ್ಟಿನಲ್ಲಿ BJP ಯ ಪ್ರಬಲವಾಗಿ ಒಂದು ವಿರೋಧ ಪಕ್ಷ ಹೊರಹೊಮ್ಮಿರುವಾಗ ನಾವ್ಯಾಕೆ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಬೇಕು ಅನ್ನೋದು ಸ್ಥಳೀಯ ನಾಯಕರ ಒಂದು ವಿರೋಧ ಇದೆ. ಆ ವಿರೋಧದಲ್ಲಿ ಮತ್ತೆ ಈ ಒಂದು ಏನು ಲೋಕಲ್ ಲಡಾಯಿ ಸಹ ನಡೆಯುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಹೇಳ್ಬೋದು ಶಿವಶಂಕರ್.
ಓಕೆ, ಇನ್ನು ಸೋಮಶೇಖರ್, ಈಗ ಈ GBA ಚುನಾವಣೆ ಬೇರೆ ಬರ್ತಾ ಇದೆ. GBA ಚುನಾವಣೆಯಲ್ಲಿ ಸುಮಾರು 80ರಿಂದ 100 ಕ್ಷೇತ್ರಗಳಲ್ಲಿ JDS ಸ್ಪರ್ಧೆ ಮಾಡುವ ನಿಟ್ಟಿನಲ್ಲಿ ಲೆಕ್ಕಾಚಾರ ಹಾಕ್ತಾ ಇದೆ ಅನ್ನುವ ಮಾಹಿತಿ ಇದೆ ಅನ್ನುವಂಥದ್ದು ಸೋಮಶೇಖರ್. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಒಂದು ವೇಳೆ ಏನಾದರೂ BJP ನಾಯಕರು JDS ಕೇಳಬಹುದಾದಂತಹ 80ರಿಂದ 100 ವಾರ್ಡ್ಗಳನ್ನು ಬಿಟ್ಕೊಟ್ಟಿಲ್ಲ ಅಂದ್ರೆ, ಕ್ಷೇತ್ರಗಳನ್ನು ಬಿಟ್ಕೊಟ್ಟಿಲ್ಲ ಅಂದ್ರೆ ಯಾವ ರೀತಿಯಾದಂತಹ ಒಂದಷ್ಟು ಬೆಳವಣಿಗೆಗಳನ್ನು ನಾವು ನೋಡಬಹುದು ಅಂತ?
ಹೌದು ಶಿವಶಂಕರ್, ಯಾಕಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ 5 ಮಹಾನಗರ ಪಾಲಿಕೆಗಳು ಬರುತ್ತೆ. ಬೆಂಗಳೂರು ಉತ್ತರ ಆಗ್ಬೋದು, ಕೇಂದ್ರ ಆಗ್ಬೋದು, ಪೂರ್ವ ಆಗ್ಬೋದು, ಪಶ್ಚಿಮ ಆಗ್ಬೋದು. ಇವು ಯಾವುದೇ ಕ್ಷೇತ್ರಗಳಲ್ಲಿ, ಯಾವುದೇ 5 ಮಹಾನಗರ ಪಾಲಿಕೆಗಳಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಡೆ ಸಹ ಜೆಡಿಎಸ್ ಪಕ್ಷದ BJP ಅಭ್ಯರ್ಥಿ, ಜೆಡಿಎಸ್ ಅಭ್ಯರ್ಥಿ ಗೆದ್ದಿಲ್ಲ. ಸುಮಾರು 12ರಿಂದ 13 BJP ಕ್ಷೇತ್ರಗಳಲ್ಲಿ ಶಾಸಕರು ಗೆದ್ದಿದ್ದಾರೆ. ಆ ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ GBA ನಲ್ಲಿ ಇವ್ರು ಏನ್ ಕೇಳ್ತಾ ಇದಾರೋ 100 ಸೀಟ್ಗಳನ್ನು ಕೊಡ್ಬೇಕು ಅಂತ ಖಂಡಿತವಾಗ್ಲೂ ಲೋಕಲ್ ಇರತಕ್ಕಂತ BJP ಶಾಸಕರಿಗೆ ಸುತ್ತರಾಮ್ ಒಪ್ಪಿಲ್ಲ. ಈ ಒಪ್ಪಿಲ್ಲ ಇರತಕ್ಕಂತಲ್ಲಿ 100 ಸೀಟ್ಗಳು ಕೊಡದೇ ಇದ್ರೆ ಕುಮಾರಸ್ವಾಮಿ ಎಲ್ಲ ಒಂದ್ ಕಡೆ ಪರೋಕ್ಷವಾಗಿ ನಾವು ಲೋಕಲ್ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ 5 ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಹಿಂದೆ ಸರಿಬೋದು ಅಂತಾನೂ ಸಹ ಇದೆ. ಯಾಕಂದ್ರೆ ಲೋಕಲ್ ಅಲ್ಲಿ ನಾವು ಲೆಕ್ಕ ತಗೊಂಡಾಗ ಇವತ್ತು 4 ಮಹಾನಗರ ಪಾಲಿಕೆನ BJP ಗೆದ್ದೇ ಗೆಲ್ತೀವಿ ಅಂತ ಒಂದು ದೃಢವಾದ ಒಂದು ಮನಸ್ಸನ್ನು ಮಾಡಿದ್ದಾರೆ ಯಾಕಂದ್ರೆ BJP ಅವರು. ಇಲ್ಲಿ JDS ನ ಅಷ್ಟು ಸಂಖ್ಯೆಯಲ್ಲಿ ಕೊಡೋ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ನಮ್ಮ ಪ್ರಕಾರ ಸರಿ ಸುಮಾರು ಒಂದು 20ರಿಂದ 25 ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದ್ರೆ ಕುಮಾರಸ್ವಾಮಿ ಅವರು ಸ್ಪಂದಿಸಬಹುದು. ಆದರೆ BJP ಅವರು ಗೆಲ್ಲುವಂತ ಕುದುರೆಗಳಿದ್ದಾರೆ. ಆದ್ರಿಂದ ಈ ಒಂದು ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲೂ ಸಹ JDS ಜೊತೆ ಮೈತ್ರಿ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಇದೆ ಅಂತಾನೆ ಹೇಳ್ಬೋದು Shivashankar.
Okay Somashekar, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.